ಎಲ್ಲರಿಗೂ ನಮಸ್ಕಾರ. Welcome back to Annapoorneshwari aduge Maneಗೆ ಸ್ವಾಗತ. ನೋಡಿ, ನಾನು ಇವತ್ತು ಅಮಾವಾಸ್ಯೆ ಪೂಜೆ ಮಾಡಿದ್ದೆ, ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತ ಇದ್ದೀನಿ. ನಾನು ಹೇಗೆ ಪೂಜೆ ಮಾಡಿದ್ದೆ ಅಂತ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ನೋಡಿ, ನಾನು ಅಮಾವಾಸ್ಯೆಗೂ ಪ್ರತಿ ಅಮಾವಾಸ್ಯೆಗೂ ಕಳ್ಸಿದ ಕಾಯಿ ಚೇಂಜ್ ಇಡ್ತೀನಿ. ಮತ್ತು ಶುಕ್ರವಾರ ಮಂಗಳವಾರ ಪೂಜೆ ಮಾಡೋಕ್ಕಾರ ನಾನು ಕಾಯಿ ಚೇಂಜ್ ಮಾಡಲ್ಲ, ಅದೇ ಕಾಯಿನೇ ಕಂಟಿನ್ಯೂ ಪೂಜೆ ಮಾಡ್ತಾಯಿರ್ತೀನಿ. ಪ್ರತಿ ಅಮಾವಾಸ್ಯೆಗೆ ಒಂದು ಸಲ ಮಾತ್ರ ಆ ಕಾಯಿ ತೆಗೆದು ಮತ್ತೆ ಹೊಸ ಕಾಯಿ ಇಡ್ತೀನಿ. ನೋಡಿ, ಇವು ಫೋಟೋಗಳು ತುಂಬ ಹಳೆ ಫೋಟೋಗಳು, ತುಂಬ ದಿನದ ಫೋಟೋಗಳವು. ನಾವು ಫಸ್ಟಿಗೆ ಮದುವೆ ಆಗಿ ನಾವು ಮತ್ತೆ ಬೇರೆ ಆದಾಗ ತಗೊಂಡವು, ನಾವು ಬೇರೆ ಮದುವೆ ಆಗಿ ಬೇರೆ ಆಗಿರ್ತೀವಲ್ಲ ಆವಾಗ ತಗೊಂಡು ಫೋಟೋಗಳವು. ಆವಾಗಿಂದ ನಾನು ಅದೇ ಫೋಟೋನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹ ಇಟ್ಟಿದ್ದೀನಿ, ಒಂದು ಬಟ್ಲಲ್ಲಿ ಅಕ್ಕಿ ಹಾಕಿ. ನಾನು ಅವಾಗಿಂದಲೂ ಅವೇ ಫೋಟೋಗಳನ್ನೇ ನಾನು ಪೂಜೆ ಮಾಡ್ಕೊತ ಬಂದಿದ್ದೀನಿ, ಮತ್ತೆ ಫೋಟೋಗಳು ಚೇಂಜ್ ಮಾಡಿಲ್ಲ. ನಾವು ಮತ್ತೆ ಮನೆ ಕಟ್ಸಿದ್ರೆ ಆವಾಗ ಹೊಸ ಫೋಟೋಗಳು ತಂದು ಪೂಜೆ ಮಾಡಬೇಕಂತೆ. ಈ ಹಳೆ ಫೋಟೋನ ನಾವು ಹೊಸ ಮನೆಗೆ ತಗೊಂಡೋಗೋಕೆ ಬರಲ್ಲ ಅಂದರು. ಹಂಗಾಗಿ ನಾನು ಮತ್ತೆ ಫೋಟೋಗಳು ಚೇಂಜೇ ಮಾಡಿಲ್ಲ. ನಾವು ಫಸ್ಟಿಗೆ ಮದುವೆ ಆದಮೇಲೆ ನಮ್ಮ ಮಕ್ಕಳಾದಿಂದೆ ನಾವು ಬೇರೆ ಆಗ್ತೀವಲ್ಲ, ಆವಾಗ ಬೇರೆ ಆದಾಗ ತಗೊಂಡು ಫೋಟೋಗಳವು. ಅವಾಗಿನಿಂದಲೂ ನಾನು ಕಂಟಿನ್ಯೂ ಪೂ ಅದೇ ಫೋಟೋಗಳನ್ನ ಪೂಜೆ ಮಾಡ್ಕೊತ ಬಂದೀನಿ. ನೋಡೋಣ, ಆ ದೇವರು ನನಗೆ ಮನೆ ಕಟ್ಸೋಂಥ ಸೌಭಾಗ್ಯ ಕೊಟ್ಟರೆ ಹೊಸ ಮನೆ ಕಟ್ಸಿಂದೆ ಆವಾಗ ಹೊಸ್ದಾಗೆ ಫೋಟೋಗಳು ಚೇಂಜ್ ಮಾಡೋಣ ಅಂತ ಇದ್ದೀನಿ. ನಾನು ಹಳೆ ಫೋಟೋನೇ ಕಂಟಿನ್ಯೂ ಪೂಜೆ ಮಾಡ್ಕೊತ ಬಂದಿದ್ದೀನಿ. ನೋಡಿ, ನೀವು ನೋಡ್ಬೋದು ನನ್ನ ಫೋಟೋಗಳೆಲ್ಲ ಭಾಳ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ದಾವೆ. ನಾವು ಯಾಕಂದರೆ ನೀರಿಂದ ಒದ್ದೆ ಬಟ್ಟೆಲಿ ಒರೆಸ್ತಾ ಇರ್ತೀವಲ್ಲ ಫೋಟೋಗಳನ್ನ, ಹಂಗಾಗಿ ಇವು ಹಳೆಯ ಫೋಟೋಗಳು, ಹಂಗಾಗಿ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಆಗಿದ್ದಾವೆ. ನಾನು ಫೋಟೋ ಚೇಂಜ್ ಮಾಡಿಲ್ಲ. ಯಾರೆಲ್ಲ ಹೊಸಬ್ರು ಹಾಗೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟು ಬೆಲ್ಲೈಕನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಲ್ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ ಕೆಳಗಡೆ. ನೆಕ್ಸ್ಟ್ ಹಾಕಂಥ ವಿಡಿಯೋಗಳು ನಿಮಗೆ ಫಸ್ಟ್ ಬರ್ತವೆ.
ನೋಡಿ, ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತಂದೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರೆಸಿಪಿ ವಿಡಿಯೋ ಬೇಕು, ದೇವಸ್ಥಾನದ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ನೀವು ನನಗೆ. ನೋಡಿ, ನಾನು ಮ್ಯೂಜಿಕ್ಕು ಹಾಕಿದ್ದೆ ಈ ವಿಡಿಯೋಗೆ, ಕಾಪಿರೈಟ್ ಕ್ಲೈಮ್ ಬಂತು, ಮತ್ತೆ ಡಿಲೀಟ್ ಮಾಡಿ ಮತ್ತೆ ನಾನೀಗ ವಾಯ್ಸ್ ಓವರ್ ಕೊಟ್ಟು ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮ್ಯೂಜಿಕ್ ಹಾಕಿದ್ರೂ ಇಲ್ಲಿ ಕಾಪಿರೈಟ್ ಕ್ಲೈಮ್ ಕೊಡ್ತಾರೆ, ಹಂಗಾಗಿ ಮ್ಯೂಜಿಕ್ ನಾವು ಹಾಕಂಗೆ ಇಲ್ಲ. ಎಷ್ಟೊತ್ತಾದ್ರೂ ವಾಯ್ಸ್ ಓವರೇ ಕೊಡಬೇಕು.
ದಿನನಿತ್ಯ ಪೂಜೆ ಮಾಡಬೇಕು. ದಿನನಿತ್ಯ ಪೂಜೆ ಮಾಡಿದರೆ ಮನಸ್ಸಿಗೂ ಒಂದು ಸ್ವಲ್ಪ ಇದು ನೆಮ್ಮದಿ ಅನಿಸುತ್ತೆ, ಮನಸ್ಸಿಗೆ ಸ್ವಲ್ಪ ಶಾಂತಿನೂ ಅನಿಸುತ್ತೆ. ನೋಡಿ, ನಾವು ಡಿ ಡೇಲಿನ ನಾನು ದೇವರಷ್ಟು ನಾನು ಬೆಳಗಲ್ಲ. ವಾರಕ್ಕೆ ಒಂದು ಟೈಮು ದೀಪ, ಇದು ಕಾಮಾಕ್ಷಿ ದೀಪ, ಕಾಮಾಕ್ಷಿ ತಟ್ಟೆ ಇಟ್ಟಿನಲ್ಲ ಅದು, ಕಳಸ ಚೊಂಬು, ಪ್ರತಿಯೊಂದು ಎಲ್ಲ ದೇವ್ರನ್ನ ವಾರಕ್ಕೆ ಒಂದು ಟೈಮು ಎಲ್ಲ ಹಾಕ್ಕೊಂಡು ನಾನು ಅಷ್ಟು ಬೆಳಗ್ಗೆ ಬಟ್ಟೆ ತಗೊಂಡು ಒರೆಸಿ ನಾನು ಗದ್ಗೆನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ. ಡೈಲಿ ಪೂಜೆನ ಈ ಶಿವ ಇದಾವಲ್ಲ, ಈಶ್ವರಂದು ಲಿಂಗ ಐತಲ್ಲ ಅದು, ಮತ್ತು ಬಸವಣ್ಣನ, ಗಣೇಶನ, ಅವನ್ನೆಲ್ಲ ಒಂದು ಬೇಷನೊಳಗೆ ಹಾಕಿ ಅದಕ್ಕೆ ನೀರಿಂದ ಅಭಿಷೇಕ ಮಾಡಿ, ತುಂಬಿದ ಕೊಡದಾಗ ನೀರು ಇರ್ತಾವಲ್ಲ, ನೀರು ತಗೊಂಡು ಗಂಗೆ ಮುಂದೆ ಅಭಿಷೇಕ ಮಾಡಿ ದಿನನಿತ್ಯ ಪೂಜೆ ಮಾಡ್ತೀನಿ. ಕಳಸ ಮತ್ತು ಕಾಮಾಕ್ಷಿ ದೀಪ ಮಾತ್ರ ಶುಕ್ರವಾರ ಮಂಗಳವಾರ ಪೂಜೆ ಮಾಡ್ತೀನಿ. ಡೈಲಿ ಹಂಗೆ ಸುಮ್ಮನೆ ಪೂಜೆ ಮಾಡ್ತೀನಿ. ವಾರಕ್ಕೆ ಒಂದು ಟೈಮ್ ಮಾತ್ರ ನಾನು ಅಷ್ಟು ದೇವರೆಲ್ಲ ತೆಗಿಯೋದು, ಡೈಲಿ ದೇವ್ರು ತೆಗಿಯಲ್ಲ. ಫೋಟೋಗಳಾದರೂ ಅಷ್ಟೇ, ನಾನು ವಾರಕ್ಕೆ ಒಂದು ಟೈಮ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ.